ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ತಮಿಳುನಾಡಿನ ವಿರುತ್ತನ ನಗರದ ಶಿವಕಾಶಿ ಈ ಹೆಸರನ್ನ ಕೇಳಿದವರಿಲ್ಲ. ಯಾಕೆ ಅಂದ್ರೆ ಇಲ್ಲಿ ತಯಾರಾಗುವ ಪಟಾಕಿಗಳು ದೀಪಾವಳಿಯಂದು ಇಡೀ ಭಾರತದ ಆಕಾಶವನ್ನೇ ಬೆಳಗಿಸುತ್ತದೆ. ಆದರೆ ಈ ಬೆಳಕಿನ ಹಿಂದಿರುವ ಕತೆ ಕೆಲವರಿಗೆ ಮಾತ್ರ ಗೊತ್ತು. ಭಾರತದ ಪಟಾಕಿ ರಾಜಧಾನಿ ಎಂದು ಕರೆಯಲ್ಪಡುವ ಶಿವಕಾಶಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸಹೋದರಾದ ಪಿ ಅಯ್ಯನಾಡರ್ ಮತ್ತು ಷಣ್ಮುಗ ನಾಡರ್ ಕೋಲ್ಕತ್ತಾದಲ್ಲಿ ಬೆಂಕಿ ಕಡ್ಡಿಗಳನ್ನು ತಯಾರಿಸಲು ಕಲಿತು ಉದ್ಯಮವನ್ನು ಸ್ಥಾಪಿಸಲು ಶಿವಕಾಶಿಗೆ ಮರಳಿದಾಗ ಪ್ರಾರಂಭವಾಯಿತು ಪಟಾಕಿ ಸಿಡಿಮದ್ದುಗಳು. ಅವರು ಜರ್ಮನ್ ಯಂತ್ರೋಪಕರಣಗಳನ್ನು ತಂದು ಸ್ಥಳೀಯರಿಗೆ ಕಲಿಸಿದರು. ಶಿವಕಾಶಿಯ ಉತ್ಕರ್ಷ ಪಟಾಕಿ, ಬೆಂಕಿ ಕಡ್ಡಿಗಳು ಮತ್ತು ಮುದ್ರಣ ಕೈಗಾರಿಕೆಗಳಿಗೆ ಅಡಿಪಾಯ ಹಾಕಿದರು. ಪಟ್ಟಣವನ್ನು ಶ್ರಮಶೀಲ ಚಟುವಟಿಕೆಯ ಕೇಂದ್ರವಾಗಿ ಪರಿವರ್ತಿಸಿದರು. ಶಿವಕಾಶಿಯ ತ್ವರಿತ ಕೈಗಾರಿಕಾ ಬೆಳವಣಿಗೆ ಮತ್ತು ಶ್ರಮಶೀಲ ಮನೋಭಾವದಿಂದ ಮಿನಿ ಜಪಾನ್ ಎಂದು ಕೂಡ ಕರೆಯುತ್ತಾರೆ. ಇನ್ನು ಶಿವಕಾಶಿಯಲ್ಲಿ ಪಟಾಕಿ ಉದ್ಯಮವು ಒಂದು ಪಾರಂಪರಿಕ ಕಲೆಯಾಗಿ ಉಳಿದಿದೆ. ಹಲವಾರು ದಶಕಗಳಿಂದ ಸಾವಿರಾರು ಕುಟುಂಬಗಳು ಈ ಕೈಗಾರಿಕೆಯಲ್ಲಿ ಬದುಕು ಕಟ್ಟಿಕೊಂಡಿವೆ. ಇಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಖಾನೆಗಳು ಕಾರ್ಯನಿರ್ವಹಿಸುತ್ತಿವೆ. ಸಣ್ಣ ಶೆಡ್ಗಳಲ್ಲಿ ಕುಟುಂಬ ಸದಸ್ಯರೇ ಸೇರಿ ಪಟಾಕಿ ತಯಾರಿಸುವುದು ಇಲ್ಲಿ ಸಾಮಾನ್ಯವಾಗಿದೆ. ಆದರೆ ಈ ಬೆಳಕು ಬೆವರಿನಿಂದ ಹುಟ್ಟುತ್ತದೆ, ಬೆವರಿನ ಜೊತೆಗೆ ಅಪಾಯವೂ ಬೆರೆಯುತ್ತದೆ. ಅಲ್ಪ ಅಜಾಗರೂಕತೆಯೂ ಒಂದು ಜೀವ ಕಳೆದುಕೊಳ್ಳುವಂತೆ ಮಾಡುತ್ತದೆ. ಅದಕ್ಕಾಗಿ ಸರ್ಕಾರವು ಕಟ್ಟುನಿಟ್ಟಿನ ಸುರಕ್ಷಾ ನಿಯಮಗಳನ್ನು ಜಾರಿಗೊಳಿಸಿದೆ. ಸ್ಫೋಟಕ ನಿರೋಧಕ ಕೊಠಡಿಗಳು, ಲೈಸೆನ್ಸ್ ಪ್ರಕ್ರಿಯೆ, ಕಾರ್ಮಿಕರಿಗೆ ತರಬೇತಿ ಇವೆಲ್ಲವೂ ಕಡ್ಡಾಯವಾಗಿದೆ. ಆದರೂ ಕೆಲಸ ನಿಲ್ಲೋದಿಲ್ಲ. ಯಾಕೆಂದರೆ ಈ ಕಾರ್ಮಿಕರ ಜೀವನವೇ ಈ ಪಟಾಕಿಗಳಲ್ಲಿದೆ. ಅವರ ಕೈಯಲ್ಲಿ ಹುಟ್ಟುವ ಆ ಸಿಡಿ, ರಾಕೆಟ್, ಆನರ್, ಪುಡಿ ಅದು ಕೇವಲ ಪಟಾಕಿಗಳಲ್ಲ, ಅವರ ಕನಸಿನ ಹೊಳೆ. ದೀಪಾವಳಿ ಬಂದಾಗ ನಾವು ಬೆಳಕು ಹಚ್ಚುತ್ತೇವೆ, ನಗುತ್ತೇವೆ, ಸಂಭ್ರಮಿಸುತ್ತೇವೆ. ಆ ಬೆಳಕಿನ ಹಿಂದಿರುವ ಕೈಯನ್ನ ನಾವು ಅಷ್ಟಾಗಿ ನೆನಪಿಸಿಕೊಳ್ಳುವುದಿಲ್ಲ. ಆದರೆ ಇಂದಾದರೂ ನೆನಪಿಸೋಣ. ಶಿವಕಾಶಿಯ ಸಾವಿರಾರು ಕೈಗಳು ನಮ್ಮ ಹಬ್ಬಕ್ಕೆ ಬೆಳಕು ತರುತ್ತಾರೆ. ಅವರು ಬೆವರಿಸುತ್ತಾರೆ, ನಾವು ಬೆಳಗುತ್ತೇವೆ. ಶಿವಕಾಶಿ ಕೇವಲ ಪಟಾಕಿ ನಗರವಲ್ಲ, ಇದು ಭಾರತೀಯ ಶ್ರಮದ ಸಂಕೇತ. ಪ್ರತಿ ಸಿಡಿಯಲ್ಲಿ ಅವರ ಪರಿಶ್ರಮ, ಪ್ರತಿ ಹೊಳಪಿನಲ್ಲಿ ಅವರ ಹೃದಯದ ಕಣ್ಮಣಿ ಹೊಳೆಯುತ್ತದೆ. ಬೆಳಕಿನ ನಗರ ಶಿವಕಾಶಿ. ಇಲ್ಲಿ ಪ್ರತಿ ಕಿಡಿ ಹೇಳುತ್ತದೆ, ಬೆಳಕು ಯಾವತ್ತೂ ಕತ್ತಲೆಯಿಂದ ಹುಟ್ಟುತ್ತದೆ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.